ನಿಟ್ಟೆ ಕಾಲೇಜಿನ ಹಾಸ್ಟೆಲ್ನಲ್ಲಿ ನಡೆದ ದೇಶದ್ರೋಹಿ ಗೋಡೆ ಬರಹ ಇದು ಭಾಳಷ್ಟು ಒಂದು ವ್ಯವಸ್ಥೆಯನ್ನು ತಲ್ಲಣಗೊಳಿಸಿದೆ. ಈಗ ಇದರ ಬಗ್ಗೆ ಮಾತಾಡಲಿಕ್ಕಾಗಿ ಎನ್ ಎಸ್ I ಜಿಲ್ಲಾ ಉಪಾಧ್ಯಕ್ಷರಾದ ಹಾಗೂ ಕಾರ್ಕಳ ತಾಲೂಕು ಉಸ್ತುವಾರಿ ಕನಿಷ್ ಕನಿಷ್ಕ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಒಂದಷ್ಟು ಮಾತಾಡೋಣ. ನಮಸ್ಕಾರ ಕನಿಷ್ಕರೇ. ತುಲೆ ಇತ್ತೆ ಮುರಾನಿ ನಿಟ್ಟೆ ಕಾಲೇಜು ಒಂಜಿ ಪ್ರಕರಣ ಒಂಜಿ ದೇಶದ್ರೋಹಿ ಗೋಡೆ ಬರಹ ಯುದ್ಧದ ಸಂದರ್ಭದ ಅಂಚಿನ ಬರಹದ ಮಲ್ಪನ ಎಡ್ಡತ್ತು ಅಂಚ ಅದು ನಿಖಲ್ ಈ ನಿಖಲ್ ಆ ಘಟನೆ ನಡತಿ ಪಟ್ಟಿಗೆ ಅಡೆ ಪೋತಾರಂದು ಗೊತ್ತಾತನು. ಅಂಚದು ನಿಖಲೇ ಗೊತ್ತಿತ್ತ ಮಾಹಿತಿ ದಾದ
ದಾದ ಪಂಡ ನಮಕ್ ಐತ ದುಂದಿನ ರಾತ್ರಿಗ್ ನಮಕ್ ಇಂಚ ಇಂಚ ವಿಷಯ ಆವೊಂದುಂಡು ಪಂದೊಂಜಿ ಮಾಹಿತಿ ತಿಕ್ಕಂಡು. ಮಾಹಿತಿ ತಿಕ್ಕಿ ಕೂಡಲೇ ಅನೈಕೊಂಜಿ ಪಂಡೆ ವಿದೌಟ್ ಪ್ರೂಫ್ ನಮಕ್ ನೆಕ್ ಆ್ಯಕ್ಷನ್ ದೆತೊನುಜ, ಅವು ಕರೆಕ್ಟಾ ಅಂದ ಅತ್ತ ಪಂತುಲೆ. ದಾಯೆ ಪಂಡ ಒಂದು ಬಾರಿ sensitive issue plus sensitive time ಉಂದು ಒಂದುಂಡು. ಮನದಾನಿ ನಮಕ್ ಕಾಂಡೆ ವಿದ್ ಪ್ರೂಫ್ ಇಂಚ ಇಂಚ ಕಾಲೇಜ್ ವಾಶ್ರೂಮ್ ಗರ್ಲ್ಸ್ ವಾಶ್ರೂಮ್ ನಿಟ್ಟೆ ಕಾಲೇಜ್ದ ಅಲ್ಪ ಇಂಚ ಇಂಚ ಗೋಡೆಡ್ ಬರೆತೆರ್ ಪಂದ್ ಗೊತ್ತಾಂಡ್. ಗೊತ್ತಾಯಿ ಕೂಡಲೇ ನಮ್ಮ ಟ್ವೆಲ್ ತರ್ಟಿದಂಚಿ ಕಾಲೇಜ್ ಪ್ರಿನ್ಸಿಪಲ್ ಬೊಕ ಕಾಲೇಜ್ ಮ್ಯಾನೇಜ್ಮೆಂಟ್ ಪಾತೆರಿಯ ಪಾತೆರಿದಾಗುಲ್ ನಮಕ್ ಭರವಸೆ ಕೊರಿಯರ್. ದೇಶದ ವಿರುದ್ಧ ಏರ್ಲ ದಾಲ ಆಕ್ಟಿವಿಟೀಸ್ ಮಲ್ತನಂದಂಡ ನಮ್ಮ ಐಕ ಅಪೋಸಿಟ್ ಅದೇ ಉಂತ್ವ ಅಗಲ ಮಿತ್ ಏನು ಆ್ಯಕ್ಷನ್ ಗೆತ್ತೊನೋಡು ಅವು ನಮಗೆ ಗೆತ್ತೊಂಬ ಪಂದ್ ನಮಕ್ ಭರವಸೆ ಕೊರಿಯರ್. ಕೊರಿ ಕೂಡಲೇ ಅಗುಲವೇನು ನಮ್ಮ ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆಡ್ ಅಗುಲವೇನು ಕೇಸ್ ಫೈಲ್ ಮಲ್ತೇರು. ಮಲ್ತದ್ದು ನಮ್ಮಲ ಅಲ್ಪ ಪೋದು ನಮ್ಮ ಠಾಣಾಧಿಕಾರಿಡ ಪಾತಿರ್ದು ಆರ್ ನಮಕ್ ಭರವಸೆ ಕೊರಿಯರ್. ನಮಕ್ ನಮ್ಮ ಲಾ ಎನ್ಫೋರ್ಸ್ಮೆಂಟ್ the ಮಿತ್ತು ಪೂರ್ತಿ ನಂಬಿಕೆ ಉಂಡು. ಅಗುಲ್ ನೆತ್ತ ಮಿತ್ತ ಆ್ಯಕ್ಷನ್ ಗೆತ್ತೊಂಬೇರ್ ಪಂತೇರು. ಅಗುಲ್ ಕೆಲವು ದಿನ ಕೇಂದಿರ್ ನಮ್ಮಡ ಇಂಚ ಇಂಚ ಕೆಲವು ಪ್ರೊಸೀಜರ್ಸ್ ಇಪ್ಪುಂಡು, ಕೆಲವೊಂದು ಪೂರ ಇಪ್ಪುಂಡು. ಸೊ ಅವೇನು ಮಲ್ತದು ಅಗುಲ್ ಐತ ಮಿತ್ತ ಆ್ಯಕ್ಷನ್ ಗೆತ್ತೊಂಬೇರಂದು ಕ್ಲಿಯರ್ ಪಂತೇರು. ಅಂಚನೆ ಕೆಲವೇರು ಈ ವಿಷಯೋಡು ರಾಜಕೀಯ ಗೊಬ್ಬೊಂದುಲ್ಲೇರು, ರಾಜಕೀಯ ವಿಷಯೋಡು ಪಾತಿರೊಂದುಲ್ಲೇರು, ರಾಜಕೀಯ ಗೊಬ್ಬೊಂದುಲ್ಲೇರು. ಯಾಂ ಪನ್ಪುನವು ಅಗತ್ಯ ಇಜ್ಜಿ. ದಾಯಿ ಇಜ್ಜಿ ಪಂಡ ಫಸ್ಟ್ಗೆ ನಮ್ಮ ದಾದ ಪಂಡ ನಮ್ಮ ಭಾರತೀಯರು ಭಾರತೀಯರು ಪಂಡಿ ಬೊಕ್ಕ ನಮ್ಮ ಅವೇನು ರಾಜಕೀಯವಾದ ಗೆತೊಂಡ್ರೆ ಬಲ್ಲಿ, ರಾಜಕೀಯ ಬುಡ್ದು ಗೆತೊಂಡ್ರೆ ಪಂಡ ರಾಜಕೀಯನೇ ಇಜ್ಜಿ, ದೇಶದ ವಿಚಾರ ಒಂದು ದೇಶದ ವಿಚಾರ ಇಪ್ಪುನಾಗ ಒಂದು ಪುರ ಮಲ್ಪನ ಸರಿ ಎತ್ತು ಪನ್ಪುನ್ಯಾನ್.
ದೇಶದ ವಿಚಾರ.
ಐಡ್ದು B J P, Congress, J D S, Aam Aadmi Party ಅವು ಪೂರ ಬುಡ್ದು ನಮ್ಮ ಪೂರಗೊಲ್ಲ ಪಕ್ಷನ್ ಬುಡ್ದು ಭಾರತೀಯರಾದ ಒಟ್ಟಾಕ ಒಟ್ಟಾದ ಈ ಒಂಜಿ ಹೋರಾಟ ಮಲ್ಪುಗ. ನೆಕ್ ಏನ ನಮ್ಮ ಲಾ ಎನ್ಫೋರ್ಸ್ಮೆಂಟ್ ಏನ ಆ್ಯಕ್ಷನ್ ಗೆತೊನುಂಡು ಐಕ್ ನಮ್ಮ ನಮಕ್ ಏತ್ ಸಪೋರ್ಟ್ ಮಲ್ಪರೆ ಆಪುಂಡು ನಮ್ಮ ಅವೇನು ಸಪೋರ್ಟ್ ಮಲ್ಪುಗ. ಬೊಕ್ಕ ಐಕ್ ಏನ ನಮ್ಮ ಸೈಡ್ದು ಕೊಡುಗೆ ಕೊರ್ರೆ ಆಪುಂಡು ಅವೇನು ನಮ್ಮ ಕೊರ್ಕ ಪಂದ್ ಎನ್ನ ಮಾತನ್ನು.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.